ಚಂಪಾಷಷ್ಠಿ ಅಥವಾ ಸ್ಕಂದ ಷಷ್ಠಿ ಇದನ್ನು ಏನಕ್ಕೋಸ್ಕರ ಮಾಡಬೇಕು ಈ ವ್ರತವನ್ನು, ಹಾಗೆ ಸುಬ್ರಹ್ಮಣ್ಯನನ್ನು ಏನಕ್ಕೆ ಪೂಜೆ ಮಾಡಬೇಕು, ಹಾಗೆ ಈ ವ್ರತವನ್ನು ಮಾಡೋದ್ರಿಂದ ಆಗುವಂತಹ ಪ್ರಯೋಜನವೇನು, ಹಾಗೆ ಈ ವ್ರತವನ್ನು ಮಾಡಲಿಕ್ಕೆ ನಮಗೆ ಅನುಕೂಲವಾಗಿರ್ತಕ್ಕಂಥ ದಿನಗಳು ಯಾವುದು, ಇದರ ಬಗ್ಗೆ ವಿಸ್ತಾರವಾಗಿ ನಾವು ತಿಳಿಯುವ ಒಂದು ಪ್ರಯತ್ನವನ್ನು ಮಾಡೋಣ. ಮಾಸಗಳಲ್ಲಿ ಅತ್ಯಂತ ಉತ್ತಮವಾದ ಮಾಸ. ಹಾಗೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ತಾನು ಮಾಸಗಳಲ್ಲಿ ಯಾವ ಮಾಸದಲ್ಲಿ ಇರ್ತೀನಿ, ತನ್ನ ವಿಭೂತಿ ರೂಪ ಇದೆ ಅಂತ ಹೇಳಿರ್ತಾನೆ. ಹಾಗೆ ಮಾರ್ಗಶಿರ ಮಾಸದಲ್ಲಿ ಪರಮಾತ್ಮನ ಒಂದು ವಿಭೂತಿ ರೂಪ ಇದೆ, ಮಾಸಾನ ಮಾರ್ಗಶೀರ್ಷಾನಾಮ್ ಅಂತ ಹೇಳಿ ಹೇಳ್ತಾರೆ. ಇಂತಹ ಪವಿತ್ರ ಮಾಸದಲ್ಲಿ ಬರುವ ಶುಕ್ಲ ಪಕ್ಷದ ಷಷ್ಠಿ ಸ್ಕಂದನ ಅಂತರ್ಯಾಮಿ ಪ್ರದ್ಯುಮ್ನ ರೂಪಿ ಮತ್ತು ಶೇಷದೇವರಲ್ಲಿ ಸಂಕರ್ಷಣ ರೂಪಿ ಪರಮಾತ್ಮನನ್ನು ಅಭಿಷೇಕ ಹಾಗೆ ಪುಷ್ಪ ಧೂಪ ದೀಪಾದಿಗಳಿಂದ ಪೂಜಿಸುವ ದಿನವೇ ಈ ಸ್ಕಂದ ಷಷ್ಠಿ ಅಥವಾ ಚಂಪಾಷಷ್ಠಿ ಅಂತ, ಅಥವಾ ಇನ್ನೂ ಕೆಲವು ಕಡೆ ಸುಬ್ಬರಾಯನ ಷಷ್ಠಿ ಅಂತ ಹೇಳಿ ಹೆಸರುಗಳಿಂದ ಪೂಜಿಸ್ತಾರೆ. ಈ ಸ್ಕಂದ ಷಷ್ಠಿಯ ಮಹತ್ವ ಏನಂತ ಅಂದರೆ, ಒಮ್ಮೆ ತಾರಕಾಸುರ ಎಂಬ ಒಬ್ಬ ರಾಕ್ಷಸ ತನಗೆ ಮರಣ ಒದಗಬೇಕಾದರೆ ಶಿವ ಮತ್ತು ಪಾರ್ವತಿಯರ ಮಗನಾದ ಷಣ್ಮುಖನಿಂದ ಮಾತ್ರ ನನಗೆ ಮರಣ ಬರಬೇಕು ಅಂತ ಕೇಳಿಕೊಂಡಿರ್ತಾನೆ. ಹಾಗೆ ಸ್ಕಂದ ಇದೇ ರೀತಿ ಸ್ಕಂದ ಚೈತ್ರ ಶುದ್ಧ ಷಷ್ಠಿಯಂದು ಜನಿಸ್ತಾನೆ. ಅದೇ ರೀತಿ ಶಿವ ಮತ್ತು ಪಾರ್ವತಿಯ ಪುತ್ರನಾದ ಷಣ್ಮುಖನು ಈ ದಿನದಂದು ಅಂದರೆ ಸ್ಕಂದ ಷಷ್ಠಿಯ ದಿನದಂದು ತಾರಕಾಸುರನ್ನು ಸಂಹಾರ ಮಾಡಿ ದೇವತೆಗಳ ಸೈನ್ಯಕ್ಕೆ ಸೇನಾಧಿಪತಿ ಆಗ್ತಾನೆ. ಅದರಿಂದ ಈ ಷಷ್ಠಿಯನ್ನು ಸ್ಕಂದ ಷಷ್ಠಿ ಅಂತ ಕರೀತಾರೆ. ಹಾಗೆ ಇನ್ನೊಂದು ಕಥೆಯ ಪ್ರಕಾರ ಕಶ್ಯಪ ಮಹಾಮುನಿಗೆ 13 ಜನ ಪತ್ನಿಯರು. ಇವರೆಲ್ಲ ದಕ್ಷನ ಮಕ್ಕಳು, ಅಂದರೆ ಅಕ್ಕ ತಂಗಿಯರು. ಮತ್ತು ಕದ್ರು ಮತ್ತು ವಿನುತಾ ಅಂತ ಕೂಡ ಇಬ್ಬರು ಪತ್ನಿಯರಿರ್ತಾರೆ. ಒಂದು ದಿನ ಕದ್ರು ತನ್ನ ಸಹೋದರಿ ವಿನುತಳೊಂದಿಗೆ ಮೋಸದ ಒಂದು ಪಂಥವನ್ನು ಕಟ್ಟಿ ತನ್ನ ಚರಣದಾಸಿಯನ್ನಾಗಿ ಮಾಡಿಕೊಳ್ತಾಳೆ. ಇದಕ್ಕೆ ತನ್ನ ಮಕ್ಕಳಾದಂತಹ ಸರ್ಪಗಳ ಸಹಾಯವನ್ನು ಪಡೆಯುತ್ತಾಳೆ. ಅವರು ಒಪ್ಪದಿದ್ದಾಗ ಅವರಿಂದ ವಚನವನ್ನು ಪಡೆದು ಗೆಲುವು ಪಡೆದುಕೊಳ್ಳುತ್ತಾಳೆ. ಇದು ವಿನುತಾಳ ಮಗನಾದ ಗರುಡನಿಗೂ ತಿಳಿದು ಹೋಗುತ್ತದೆ. ಆದರೆ ಕದ್ರು ತನ್ನ ತಾಯಿಗೆ ಸಮಾನವಾದ್ದರಿಂದ ಅವಳಿಗೆ ಏನೂ ಮಾಡಲಾಗದ ಕಾರಣದಿಂದ ದ್ವೇಷ ಸರ್ಪಗಳ ಮೇಲೆ ತಿರುಗುತ್ತದೆ. ದ್ವೇಷದಿಂದ ಸಹಸ್ರ ಸಹಸ್ರ ಹಾವುಗಳನ್ನು ಕುಕ್ಕಿ ಮುಕ್ಕತೊಡಗುತ್ತಾನೆ ಗರುಡ. ಗರುಡನಿಂದಾಗಿ ಪ್ರಾಣಭಯದಿಂದ ಕೆಲವು ಸರ್ಪಗಳು ಪಾತಾಳ ಲೋಕವನ್ನು ಸೇರಿಕೊಳ್ತವೆ. ಆನಂತರ ಅಲ್ಲಿ ಮತ್ತೆ ಅನಂತ ಅನ್ನತಕ್ಕಂಥ ಒಂದು ಸರ್ಪ ಏನಾಗುತ್ತೆ, ಅದು ವೈಕುಂಠದಲ್ಲಿ ಶ್ರೀಹರಿಗೆ ತಲುಪವಾಗುತ್ತೆ. ಹಾಗೆ ನಾಗಗಳು ಶಿವನ ಕೊರಳು ಕೈಕಾಲುಗಳನ್ನು ಸುತ್ತಿಕೊಳ್ಳುತ್ತೆ.
ಕಾಳಿಯ ಅನ್ನೋ ಸರ್ಪ ನಂದಗೋಕುಲದ ಯಮುನೆಯಲ್ಲಿ ಅಡಗಿಕೊಳ್ಳುತ್ತೆ. ಹಾಗೆ ಶಂಖಪಾಲ, ಭೂಧರ, ಅನಗಾದಿ ಸರ್ಪಗಳು ಒಂದೊಂದು ಕಡೆಯಲ್ಲಿ ಅಡಗಿಕೊಳ್ಳುತ್ತವೆ. ವಾಸುಕಿ ಅನ್ನುವ ಮಹಾಸರ್ಪ ಒಂದು ಗರುಡ ಭಯದಿಂದ ಈ ತುಳುನಾಡಿನ ಆಚೆಗೆ, ಅಂದರೆ ಈ ನಮ್ಮ ಕರ್ನಾಟಕದ ಕರಾವಳಿ ಪ್ರಾಂತ್ಯ ಏನಿದೆ ಅಲ್ಲಿಗೆ ಬಂದು ಸೇರುತ್ತದೆ. ತುಳುನಾಡಿನ ತಪ್ಪಲಿನಲ್ಲಿ ಸಹ್ಯಾದ್ರಿ ಮಡಿಲಿನ ಧಾರಾ ನದಿಯ ಪಕ್ಕದಲ್ಲಿ ಇರುವ ಬಿಲದ್ವಾರ ಅನ್ನುವ ಗುಹೆಯಲ್ಲಿ ಅಡಗಿಕೊಳ್ಳುತ್ತದೆ. ಇದು ಹೇಗೋ ಗರುಡನಿಗೆ ಈ ವಿಷಯ ತಿಳಿದು ಹೋಗುತ್ತದೆ. ಅವರಿಬ್ಬರಿಗೂ ಒಂದು ಘನಘೋರವಾದಂಥ ಯುದ್ಧವಾಗುತ್ತದೆ. ಈ ವಿಷಯ ತಿಳಿದ ಇವರೀರ್ವರು ತನ್ನ ಅಪ್ಪನಾದ ಕಶ್ಯಪ ಋಷಿಗಳ ಹತ್ರ ಓಡೋಡಿ ಬಂದು ಯುದ್ಧವನ್ನು ತಡೆಯಬೇಕು ಅಂತ ಇತರ ಸರ್ಪಗಳು ಕೇಳಿಕೊಳ್ತವೆ. ಮಹಾಶಿವಭಕ್ತನಾದ ವಾಸುಕಿಯಿಂದ ಹಲವು ಲೋಕಗಳ ಕಲ್ಯಾಣ ಕೆಲಸವೂ ನಡೆಯಬೇಕಾಗಿರುವುದನ್ನು ಗರುಡನಿಗೆ ಹೇಳುತ್ತಾರೆ. ಹಾಗೆ ಗರುಡ ತನ್ನ ಹಸಿವನ್ನು ಇಂಗಿಸುವಂತೆ ಕೇಳಿಕೊಂಡಾಗ ಮಂಡಲದ್ವೀಪದಲ್ಲಿ ದುಷ್ಟ ಬೇಡರು ಮತ್ತು ಹಾವುಗಳನ್ನು ತಿಂದು ತನ್ನ ಹಸಿವನ್ನು ಇಂಗಿಸಿಕೊಳ್ಳುವಂತೆ ವಾಸುಕಿಯು ತನ್ನ ಪ್ರಾಣಭಯವನ್ನು ಹೋಗಲಾಡಿಸಿ ತಂದೆಯಾದ ಕಶ್ಯಪರ ಮೊರೆ ಇಡುತ್ತಾನೆ. ಅಪ್ಪ ರುದ್ರದೇವರನ್ನು ಕುರಿತು ತಪಸ್ಸನ್ನು ಆಚರಿಸಲು ಹೇಳುತ್ತಾರೆ. ವಾಸುಕಿಯು ತಪಸ್ಸಿನ ಮೂಲಕ ರುದ್ರದೇವರನ್ನು ಒಲಿಸಿಕೊಂಡು ತನ್ನ ಪ್ರಾಣಭಯವನ್ನು ಹೋಗಲಾಡಿಸಲು ಹೇಳುತ್ತಾನೆ. ಅದಕ್ಕೆ ರುದ್ರದೇವರು, ವಾಸುಕಿ ಚಿಂತಿಸಬೇಡ, ಮುಂದಿನ ಕಲ್ಪದಲ್ಲಿ ಸರ್ಪಕುಲದ ರಕ್ಷಣೆಗೆ ಕಾಮನು ಸ್ಕಂದ ಸುಬ್ರಹ್ಮಣ್ಯನಾಗಿ ನನ್ನ ಮಗನಾಗಿ ಜನಿಸುತ್ತಾನೆ. ಆ ದಿನವೂ ಬೇಗ ಸನ್ನಿಹಿತವಾಗಿರುವಂತೆ ಇಲ್ಲೇ ಇದ್ದುಕೊಂಡು ತಪಸ್ಸನ್ನು ಆಚರಿಸುವಂತೆ ಹೇಳುತ್ತಾನೆ. ಹೀಗೆ ಹಲವು ವರ್ಷಗಳ ಕಾಲ ಕಳೆಯಲು ಸುಬ್ರಹ್ಮಣ್ಯ ಸ್ವಾಮಿ ಅಲ್ಲಿ ತಾರಕಾಸುರನನ್ನು ಕೊಂದು ತನ್ನ ರಕ್ತಸಿದ್ಧವಾದ ಆಯುಧವನ್ನು ಆ ಧಾರಾ ನದಿಗೆ ಬಂದು ತೊಳೆಯುತ್ತಾನೆ. ಅಂದಿನಿಂದ ಆ ನದಿ ಕುಮಾರಧಾರ ಅನ್ನುವ ಹೊಸ ನಾಮಧೇಯದಿಂದ ಕರೆಯಲ್ಪಡುತ್ತೆ. ಹಾಗೆ ಮುಂದೆ ಇಂದ್ರ ತನ್ನ ಮಗಳಾದ ದೇವಸೇನೆಯೊಂದಿಗೆ ಓಡೋಡಿ ಬಂದು ವಿವಾಹವಾಗುವಂತೆ ಸುಬ್ರಹ್ಮಣ್ಯ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡುತ್ತಾನೆ. ಹಾಗೆ ಷಣ್ಮುಖ ಒಪ್ಪಿಗೆಯನ್ನು ಪಡೆದು ಸಕಲ ದೇವತೆಗಳ ಮುಂದೆ ಕುಮಾರಧಾರ ತಟದಲ್ಲಿ ಚಂಪಾಷಷ್ಠಿಯ ದಿನ, ಅಂದರೆ ನಾಳೆಯ ದಿನ ಆ ಸುಗಳಿಗೆಯಲ್ಲಿ ಈ ಮದುವೆ ನಡೆಯುತ್ತೆ. ಮುಂದೆ ವಾಸುಕಿಯ ಇಚ್ಛೆಯಂತೆ ತನ್ನ ಪತ್ನಿಯಾದ ದೇವಸೇನೆ ಮತ್ತು ವಾಸುಕಿಯ ಜೊತೆಯಲ್ಲಿ ಕುಕ್ಕೆ ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯ ನೆಲೆಸಲು ಇಚ್ಛಿಸ್ತಾನೆ. ಆಗ ವಿಶ್ವಕರ್ಮ ತನ್ನ ಒಂದು ಮೂರ್ತಿಯನ್ನು ಮಾಡಿಕೊಂಡು ಬ್ರಹ್ಮ ಅದರ ಎಲ್ಲ ದೇವರ ಸಮ್ಮುಖದಲ್ಲಿ ಬ್ರಹ್ಮದೇವರದನ್ನು ಪ್ರತಿಷ್ಠಾಪಿಸ್ತಾರೆ. ಹೀಗೆ ಹೇಮಂತ ಋತುವಿನ ಮಾರ್ಗಶಿರ ಮಾಸದ ಶುದ್ಧ ಷಷ್ಠಿಯಂದು ಇಂದ್ರನ ಪುತ್ರಿಯಾದ ದೇವಸೇನೆಯನ್ನು ಸುಬ್ರಹ್ಮಣ್ಯ ಮದುವೆಯಾದ ದಿನ. ಇದಕ್ಕೆ ಚಂಪಕ ಹಾಗೆ ಆ ಪರಮಾತ್ಮನನ್ನು ಸುಬ್ರಹ್ಮಣ್ಯನ ಚಂಪಕ ಹೂಗಳಿಂದ ವಿಶೇಷ ಪೂಜೆಯನ್ನು ಮಾಡ್ತಾರೆ. ಅದರಿಂದ ಚಂಪಾಷಷ್ಠಿ ಅಂತ ಹೇಳಿ ಆ ದಿನ ಪ್ರಸಿದ್ಧವಾಗಿದೆ. ಹಾಗೆ ನಾವು ಚಂಪಕ ಅಂದರೆ ಸಂಪಿಗೆ ಹೂಗಳಿಂದ ಆ ಸುಬ್ರಹ್ಮಣ್ಯನನ್ನು ಪೂಜಿಸಿದ್ದೇ ಆದರೆ ನಮಗೂ ಚಂಪಾಷಷ್ಠಿಯ ಪೂಜೆಯ ಫಲ ನಮಗೆ ಬರುತ್ತೆ. ಹಾಗೆ ಇದು ಸುಬ್ರಹ್ಮಣ್ಯ ದೇವರ ಒಂದು ವಿಶೇಷವಾಗಿರ್ತಕ್ಕಂಥ ದಿನವಾಗಿದ್ದರಿಂದ ಇಲ್ಲಿ ಈ ಕರಾವಳಿಯ ಬಿಟ್ಟು ಬೇರೆ ಕಡೆಯಲ್ಲಿ ಸುಬ್ರಾಯನ ಷಷ್ಠಿ ಅಂತೆಲ್ಲ ಕರೀತಾರೆ. ಹಾಗೆ ವೈಷ್ಣವರಿಗೆ ಇದು ಹೇಗೆ ವಿಶೇಷವಾದ ದಿನ, ಈ ವಟುಪೂಜೆಯ ಮಹತ್ವ ಏನು ಅಂತಂದರೆ, ತಾರತಮ್ಯದ 8ನೇ ಕಕ್ಷೆಯಲ್ಲಿ ಕಾಮನ ಮತ್ತೊಂದು ಬರುವ ಕಾಮನ ಮತ್ತೊಂದು ರೂಪವೇ ಈ ಸ್ಕಂದ ಅಥವಾ ಸುಬ್ರಹ್ಮಣ್ಯ. ಇವನ ಅಂತರ್ಯಾಮಿ ಪರಮಾತ್ಮ ವಿಶೇಷ ಪ್ರದ್ಯುಮ್ನ ಮತ್ತು ಸಂಕರ್ಷಣ ರೂಪದಿಂದ ಪೂಜೆಗೊಳ್ತಾನೆ. ಈ ದಿನ ಸ್ಕಂದನು ವಟುಗಳಲ್ಲಿ ತಾನಿದ್ದು ಅವರಿಂದ ಪೂಜಾದಿಗಳನ್ನು ಸ್ವೀಕರಿಸಿ, ವಿಶೇಷವಾಗಿ ವಟುಗಳಿಗೆ ಅಂದರೆ ನಾವು ಹೇಗೆ ಮಾಡಬೇಕಂತಂದರೆ ವಟುಗಳಿಗೆ ಅವರ ಕಾಲುಗಳನ್ನು ತೊಳೆದು ಅವರಿಗೆ ಗೋಪಿಚಂದನ, ಯಜ್ಞೋಪವೀತ, ಪಂಚಪಾತ್ರೆ, ಮಡಿಪಂಚೆ, ಫಲದಕ್ಷಿಣಾದಿಗಳನ್ನು ಕೊಟ್ಟು ಸಂತೋಷಪಡಿಸಬೇಕು. ಹಾಗೆ ಉದ್ದಿನ ಭಕ್ಷ್ಯಗಳನ್ನು, ಸಿಹಿ ಭಕ್ಷ್ಯಗಳನ್ನು, ಪಾಯಸಾದಿಗಳ ಸಹಿತ ವಟುಭೋಜನ ಮಾಡಿಸಬೇಕು. ಇದರಿಂದ ಆಗುವಂತಹ ಲಾಭಗಳು ಏನಂತ ಅಂದರೆ ಸರ್ಪಭಯ ನಿವೃತ್ತಿ, ಸತ್ಸಂತಾನ ಲಾಭ, ಚರ್ಮರೋಗ ಪರಿಹಾರ. ಹೀಗೆ ಈ ದಿನ ವಟುಗಳಿಗೆ ರಜತದಾನ ಮಾಡೋದು ಕೂಡ ವಿಶೇಷವಾದ ಫಲ ದೊರೆಯುತ್ತದೆ. ಹಾಗೆ ಸ್ಕಂದ ಮತ್ತು ನಾಲ್ಕು ಪುರುಷಾರ್ಥ, ಈ ಸ್ಕಂದ ಏನಂತ ಅಂದರೆ ನಾಲ್ಕು ಪುರುಷಾರ್ಥಗಳನ್ನು ಕೊಡಬಲ್ಲ ದೇವತೆ ಆಗಿದ್ದು ನಮಗೆ ಬ್ರಹ್ಮಜ್ಞಾನ, ಆಯಸ್ಸು, ಆರೋಗ್ಯ, ಉಪಸ್ಮಾರ ಅಂದರೆ ಕುಷ್ಠಾದಿ ಮಹಾರೋಗಗಳ ಪರಿಹಾರ, ಹಾಗೆ ಭೂತ ಪೀಡೆ ಪರಿಹಾರ ಈ ಭಾಗ್ಯಗಳನ್ನು ಕೊಡ್ತಾನೆ. ಹಾಗೆ ಸಂತಾನ ಸೌಭಾಗ್ಯ, ಪುಷ್ಟಿ, ತುಷ್ಟಿ, ಕೀರ್ತಿ, ಶತ್ರುಜಯ ವಿಶೇಷವಾಗಿ ಕರುಣಿಸ್ತಾ ಇದ್ದಾನೆ. ಈ ಸುಬ್ರಹ್ಮಣ್ಯನಿಗೆ ಸ್ಕಂದ, ಕಾರ್ತಿಕೇಯ, ಷಣ್ಮುಖ, ಕುಮಾರಸ್ವಾಮಿ ಎಂಬ ಇತರ ನಾಮಗಳು ಕೂಡ ಇದೆ. ಹಾಗೆ ಷಡಾನನಂ ಕುಂಕುಮ ರಕ್ತವರ್ಣಂ ಮಹಾಮತಿಂ ದಿವ್ಯ ಮಯೂರವಾಹನಂ ರುದ್ರಸ್ಯ ಸೂನುಂ ಸುರಸೈನ್ಯನಾಥಂ ಗುಹಂ ಸದಾ ಶರಣಮಹಂ ಪ್ರಪದ್ಯೆ. ಹೀಗೆ ಸ್ಕಂದ ಅಥವಾ ಸುಬ್ರಹ್ಮಣ್ಯನ ಆರಾಧಿಸಿ ಅಂತರ್ಯಾಮಿಯಾದ ಪ್ರದ್ಯುಮ್ನ ಸಂಕರ್ಷಣ ರೂಪ ಪರಮಾತ್ಮನ ಅನುಗ್ರಹ ಪಡೆಯೋಣ. ಪ್ರೀತೋಸ್ತು ಕೃಷ್ಣ ಪ್ರಭು. ನಿಮ್ಮ ಫಣೀಂದ್ರ ಮಾಡುವ ನಮಸ್ಕಾರಗಳು.